vitamin e ಜಾಸ್ತಿ ಇರುವಂಥ ಐದು ಪದಾರ್ಥಗಳು. ಮೊದಲನೇದಾಗಿ vitamin e ಒಂದು ಸ್ಕಿನ್ ಪ್ರೊಟೆಕ್ಟರ್ ಅಂತ ಹೇಳ್ಬೋದು, ಆಮೇಲೆ ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳ್ಬೋದು, ಒಳ್ಳೆ ಆ್ಯಂಟಿ ಆಕ್ಸಿಡೆಂಟ್ ಅಂತ ಹೇಳ್ಬೋದು. ಹಾಗಾಗಿ ಐದು ಪದಾರ್ಥಗಳು ಜಾಸ್ತಿ ಸಿಗುವಂಥ, vitamin e ಜಾಸ್ತಿ ಸಿಗುವಂಥ ಐದು ಪದಾರ್ಥಗಳು. ಮೊದಲನೇದಾಗಿ ಬಾದಾಮಿ, ಆಲ್ಮಂಡಲ್ಲಿ ಜಾಸ್ತಿ ಇದೆ. ಎರಡನೇದಾಗಿ ನೋಡಿದರೆ ಸನ್ಫ್ಲವರ್ ಸೀಡ್ಸ್, ಅಂದರೆ ಸನ್ಫ್ಲವರ್ ಆಯಿಲು, ಸೂರ್ಯಕಾಂತಿ ಬೀಜ ಇಲ್ಲಾಂದರೆ ಸೂರ್ಯಕಾಂತಿ ಎಣ್ಣೆಯಲ್ಲಿ. ಅದಾದ ನಂತರ ಸ್ಯಾಫ್ಲವರ್ ಆಯಿಲು, ಅಂದರೆ ಕುಸುಬಿ ಎಣ್ಣೆಯಲ್ಲಿ ಕೂಡ ಇದು ಜಾಸ್ತಿ ಇರುತ್ತೆ. ಅದಾದ ನಂತರ ಇನ್ನೊಂದು ಹೇಸಲ್ ನಟ್ ಅಂತ ಬರುತ್ತೆ ಡ್ರೈ ಫ್ರೂಟ್ಸಲ್ಲಿ, ಅದರಲ್ಲಿ ಜಾಸ್ತಿ ಇರುತ್ತೆ. ಆಮೇಲೆ ಕಡಲೆ ಬೀಜ ಅಂದರೆ ಶೇಂಗಾ, ಶೇಂಗಾದಲ್ಲಿ ಕೂಡ ಜಾಸ್ತಿ ಇರುತ್ತೆ. ಈ ಐದು ಜಾಸ್ತಿ ಇರುವಂಥ, ಈ vitamin e ಜಾಸ್ತಿ ಇರುವಂಥ ಪದಾರ್ಥಗಳು.